Sanjevani.
ನಾಲ್ಕನೇ ತಾರೀಕಿಗೆ ಕಲಬುರಗಿಯಲ್ಲಿ ಒಂದು ಬೃಹತ್ ಹೋರಾಟವನ್ನ ವ್ಯವಸ್ಥೆ ಮಾಡಿದೆ. ಹೋರಾಟದಲ್ಲಿ ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಪಕ್ಷ ಈಗಾಗಲೇ ನೀಡಿದೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಪೊಲೀಸ್ ಅಧಿಕಾರಿಗಳು, ಶಾಸಕರು ಮತ್ತು ಸ್ವಾಮೀಜಿಯವರು, ನಮ್ಮ ಪಕ್ಷದ ಮುಖಂಡರು ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೂಡ ತಗೊಳ್ಳೋದಿಲ್ಲ. ಇಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಪೊಲೀಸರು ಕಾನೂನು ರೀತಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು ಹೇಳಿದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ದುರದೃಷ್ಟಕರ ಸಂಗತಿ. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಾವ ಸರ್ಕಾರವೂ ಕೂಡ ಈ ರೀತಿ ನಡ್ಕೊಂಡಿಲ್ಲ. ಮೊನ್ನೆ ಮತ್ತಿಮೋಡವರಾಗಿರ್ಬೋದು ಮತ್ತು ಸ್ವಾಮೀಜಿಯವರಾಗಿರ್ಬೋದು, ಅವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಂಡಿಲ್ಲ. ಕೋರ್ಟ್ ಮುಖಾಂತರ ಡೈರೆಕ್ಷನ್ ಕೊಡಿಸಿ ಕಂಪ್ಲೇಂಟ್ ಕೊಡುವಂತ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪಿ ಎ ಅವ್ರ ಹೆಸರು ಹೇಳ್ಕೊಂಡೇನು ನೌಕರರಿಗೆ ತೊಂದರೆ ಕೊಟ್ಟು ಆತ ಆತ್ಮಹತ್ಯೆ ಮಾಡಿಕೊಂಡ ಆ ಕೇಸಲ್ಲಿಯೂ ಕೂಡ ಅಷ್ಟೇ ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ. ಆರೋಪಿಗಳನ್ನ ಅರೆಸ್ಟ್ ಮಾಡಿ ತಂದು ಜೈಲಿಗೆ ಕಳಿಸ್ತಾ ಇಲ್ಲ. ಇವತ್ತು ಇಲ್ಲಿ ಬೀದರ್ ಜಿಲ್ಲೆಯ ಸಚಿನ್ ಪಂಚಾಳ್ ಅವರು ಆತ್ಮಹತ್ಯೆ ಮಾಡಿಕೊಂಡ ಕೇಸ್ನಲ್ಲೂ ಕೂಡ ಇವತ್ತಿಗೂ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ, ಕೇಸ್ ರಿಜಿಸ್ಟರ್ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಈ ಕೇಸನ್ನ ಸಿ ಬಿ ಐ ಕೊಡಿ. ಸಿ ಬಿ ಐ ಕೊಡ್ಬೇಕು. ಯಾಕೆ ಕೊಡ್ಬೇಕಂದ್ರೆ ಸೋಲಾಪುರದಲ್ಲಿ ಏನು ಸುಪಾರಿ ಕಿಲ್ಲರ್ಸ್ಗೆ ಇವರು ವಹಿಸ್ಕೊಟ್ಟಿದ್ದಾರೆ ನಾಲ್ಕು ಜನರ ಮರ್ಡರ್ ಮಾಡಲಿಕ್ಕೆ, ಅವರನ್ನ ಕರ್ನಾಟಕದ ಪೊಲೀಸರು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಎರಡು ರಾಜ್ಯಗಳ ವಿಷಯ ಆದದ್ದರಿಂದ ಇದು ಸಿ ಬಿ ಐಗೆ ಕೊಡೋದು ಸೂಕ್ತ ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡಿದರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಸಿ ಬಿ ಐ ಕೊಡ್ಲಿಕ್ಕೆ ತಯಾರಿಲ್ಲ.